ಇಲ್ಲಿಂದನೇ ಮಾತಾಡೋದಾ?
ಮಾತಾಡಿ.
ಕೇಳಿಸುತ್ತಾ?
ಖಂಡಿತ.
ಆ, ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿಯವರ ಕಚೇರಿಯಲ್ಲಿ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸಮಯ ಎಂಟು ಮೂವತ್ತರಲ್ಲಿ ಅವರ ಮೇಲೆ ಅಪರಿಚಿತರಿಂದ ಆ, ಯಾವುದೋ ದುರುದ್ದೇಶದಿಂದ ಭೀಕರ ಹಲ್ಲೆ ನಡೆದಿದ್ದು, ಆ ಬಗ್ಗೆ ಈ ದಿನ ನಾವು ಮಾಗಡಿ ವಕೀಲರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲಾ ವಕೀಲರ ಸದಸ್ಯರು ಸೇರಿ ಮೌನ ಪ್ರತಿಭಟನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಮೂಲಕ ಮೌನ ಪ್ರತಿಭಟನೆಯಲ್ಲಿ ಮಾಗಡಿ ತಾಲೂಕು ಸ್ಥಳೀಯ ಸರ್ಕಾರ ಅಧಿಕಾರಿಯಾದಂತಹ ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನು ನೀಡಿ ಆ, ತಾ- ಜಿಲ್ಲಾಧಿಕಾರಿ ಮತ್ತು ಇತರೆ ಸರ್ಕಾರವನ್ನು ಒತ್ತಾಯ ಮಾಡಿ ಶೀಘ್ರವಾಗಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ಳೋ ಉದ್ದೇಶದಿಂದ ಈ ನಾವು ಈ ಕೆಂಪು ಪಟ್ಟಿಯನ್ನು ಧರಿಸಿ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.